ಸಾರಥಿ.
ರಾಜೇಂದ್ರ ಭೂಪತಿ.
ಹಿಂದಕ್ಕೆ ಒಂದು ಕಪಿಯು ಬಂದು ಎನ್ನ ಲಂಕಾ ಪಟ್ಟಣವೆಲ್ಲ ಹಾಳು ಮಾಡಿತ್ತು.
ಹೀಗಪ್ಪ.
ಇನ್ನಾದರೂ ಬಹು ಹುಷಾರಿಯಿಂದ ಇನ್ನಾದರೂ ಒಳಗೆ ಬಿಡುವಂತವನಾಗು ಸಾರಥಿ. ಅತಿ ಜಾಗ್ರತೆ.
ಅತಿ ಜಾಗ್ರತೆ ಇರ್ತೇವ್ರಿ ಬುದ್ಧಿ.
ಎಲೈ ರಾವಣೇಶ್ವರನೇ,
ಎಲೈ ಚಂಡ ಜಾಂಬವಂತನೇ.
ಎಲೈ ರಾವಣೇಶ್ವರನೇ, ಶ್ರೀರಾಮನ ದೂತನಾದ ಜಾಮವಂತನು ಇಲ್ಲಿಗೆ ಬರ್ಲಿಕ್ಕೆ ಕಾರಣವೇನೆಂದರೆ
ಶಾಬಾಷ್ ಶಾಬಾಷ್ ಶಾಬಾಷ್.
ಸೀತೆಯಾದ ಜಾನಕಿಯನ್ನು ಒಟ್ಟು ಶರಣಾಗತಾಗಂತ ಹೇಳಂತ ಸಾರಥಿ ಅತಿ ಜಾಗ್ರತೆ.
ಹ. ಎಲೈ ಚಂಡ ಜಾಂಬವಂತನೇ, ಏನು ಆಡಿದ್ದೆಯಾ ಇನ್ನೊಮ್ಮೆ ಇನ್ನ ಮೇಲೆ ಅಂದು ನೋಡು.
ಆ ಆ
ಅಲಲಲಲಲಲ ಚಂಡ ಜಾಂಬವಂತನೇ.
ರಾವಣನೇ, ತಂದಿನಾದ ಶ್ರೀರಾಮಚಂದ್ರ ಅಂದ ಮಾತಲ್ಲಕ್ಕೆ ಅಂಜಕೆ ಯಾತಕ್ಕೆ?
ಹ. ಶಾಬಾಷ್ ಶಾಬಾಷ್ ಶಾಬಾಷ್.
ತಂದಿನಾದ ಶ್ರೀರಾಮಚಂದ್ರರು ಜಾನಕಿಯನ್ನು ಕೊಟ್ಟು ಶರಣಾಗತನಾಗಂದು,
ಶಾಬಾಷ್ ಶಾಬಾಷ್ ಶಾಬಾಷ್.
ಇಲ್ಲಾದ್ರೆ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ.
ಹ.
ಇದಕ್ಕೆ ಉತ್ತರ ಏನದ ಹೇಳ ರಾವಣ. ಅತಿ
ಸಾರಥಿ, ಈ ಷಂಡ ಜಾಂಬವಂತನಿಗೆ ಬಾಯಿ ಬಾಯಿ ಬಡಿದು ಈ ಬೇವಿನ ಗಿಡಕ್ಕೆ ಬಿಗಿದು
ಆ
ಹೀಗಪ್ಪ.
ಇವನ ಮುಖದ ಮೇಲೆ ಬಿಸಿನೀರವನ್ನು ಚೆಲ್ಲುವಂತವನಾಗು.
ಹಾ ಹಾ.
ಅಲಲಲಲಲಲ. ಸಾರಥಿ, ಎನ್ನ ಲಂಕಾ ಪಟ್ಟಣದಿಂದ ಒದ್ದು ಹೊರಗ ಹಾಕುವಂತವನಾಗು ಸಾರಥಿ.
ರಾಜೇಂದ್ರ ಭೂಪತಿ. ಹಾ.
ಅತಿ ಜಾಗ್ರತೆ.
ಅತಿ ಜಾಗ್ರತೆಯಿಂದ ಹಾಕಿ ಬಿಡ್ತೇವ್ರಿ ಬುದ್ಧಿ.
ಆ ಹೇ ಅಣ್ಣನಾದ ರಣೇಶ್ವರ ರೂಪಲ್ಲಿ.
ಆ ಹೇ ಎನ್ನ ತಮ್ಮನಾದ ವಿಭೀಷಣನೇ.
ಆ ಶ್ರೀರಾಮಚಂದ್ರನು ದೇವತಾ ಪುರುಷನು. ಅವನ ಮಡದಿಯಾದ ಸೀತಾದೇವಿಯನ್ನು ಕಳಸಿ ಬಿಡುವಂತನಿಗೆ ಅಗ್ರಜ ಭಾನಕುಲ ತೇಜ.
ಶಾಬಾಷ್. ಹ. ಕಕ್ಕಲಲಲಲಲಲಲ. ಎಲೈ ಸಾರಥಿ.
ರಾಜೇಂದ್ರ ಭೂಪತಿ.
ಎನ್ನ ತಮ್ಮನಾದ ವಿಭೀಷಣನ ಮಾತು ಕೇಳಿದ್ದೆಯಾ ಮುರುಕ?
ಕೇಳಿದ್ದೆ.
ರಾಮನು ದಶಾವತಾರನಂತೆ, ಕರ್ತವನಂತೆ, ತ್ರಿಮೂರ್ತಿಗಳಲ್ಲಿ ಒಬ್ಬನಿರಲಿ.
ಹಾ ಹಾ. ಹೀಗ ಬಾ. ಹಾ.
ಅಲಲಲಲಲಲಲಲ. ಈ ಬದ್ದುರನಾದ ದಶಕಂಠ ರಾವಣೇಶ್ವರನಿಗೆ ಎನಗೆ ಈಡೇನು, ಎನಗೆ ಪಾಡೇನು?
ಶಬ್ಬಾಷ್. ಏ ಹಿಡಿಲ್ರಿ.
ಕಕ್ಕಲಲಲಲಲ. ಬಲೈಯಲೈ ತಮ್ಮನಾದ ವಿಭೀಷಣನೇ, ಅವರ ಪೌರುಷವನ್ನು ಎನ್ನ ಮುಂದೆ ಹೇಳಬೇಡ ಅನುಜ ಬಾನಕುಲ ತೇಜ.
ಹಾ.
ಆ ಹೇ ಅಣ್ಣನಾದ ರಣೇಶ್ವರ ರೂಪಲ್ಲಿ.
ಆ ಹೇ ಎನ್ನ ತಮ್ಮನಾದ ವಿಭೀಷಣನೇ.
ಆ ಶ್ರೀರಾಮಚಂದ್ರನು ದೇವತಾ ಪುರುಷನು. ಅವರ ಮಡದಿಯಾದ ಜಾನಕಿಯನ್ನ ಭೂದೇವಿ ಗರ್ಭದಲ್ಲಿ ಜನಿಸಿ ಆದಿ ಲಕ್ಷ್ಮಿನಂದು ಮೆರೆವಳು.
ಶಾಬಾಷ್. ಹ. ಶಾಬಾಷ್.
ಅವರು ನಮ್ಮಲ್ಲಿ ಇದ್ದರೆ ನಮ್ಮ ಪರಿಣಾಮವು ನೆಟ್ಟಗಾಗೋದಿಲ್ಲ.
ಕಕ್ಕಲಲಲಲಲಲಲ. ಶಾಬಾಷ್, ಶಾಬಾಷ್, ಶಾಬಾಷ್.
ಆದ ಕಾರಣ ಕಳಿಸಿ ಬಿಡುವಂತನಿಗಾಗ್ರಜ ಬಾಲಕುಲ ತೇಜ.
ಹ. ಕಕ್ಕಲಲಲಲಲಲ. ಎಲೈ ರಣಹೇಡಿಯಾದ ವಿಭೀಷಣನೇ, ಹೊಟ್ಟಿಯ ಕಿಚ್ಚು ಒಂದು, ವೈರಿ ಬೆನ್ನಿಗೆ ಬಿದ್ದುದು ಒಂದು.
ಆ. ಆ.
ಅಲಲಲಲಲಲಲ. ಆ ಚಂಡ ರಾಮ ಲಕ್ಷ್ಮಣರು ಎನ್ನ ಮುಂದೆ ನಿಂತು ಪದೇ ಪದೇ ಕೊಂಡಾಡಿದ್ದರು.
ಆ.
ಅಂತ ರಣಹೇಡಿಯಾದ ಚಂಡ ರಾಮ ಲಕ್ಷ್ಮಣರ ಮಾತು ಕೇಳುವುದಕ್ಕಿಂತ ಮೊದಲು ಮನೆ ಮನೆಗೆ ಹೋಗಿ ಭಿಕ್ಷಾಂದೇಹಿ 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 ಎಂದು ಬೇಡಿಕೊಂಡಾದರೂ ತಿನ್ನಬಾರದೆ ಮುರುಕ.
ಆ.
ಕಕ್ಕಲಲಲಲಲ. ಬಲೈಯಲೈ ಸಾರಥಿ.
ರಾಜೇಂದ್ರ ಭೂಪತಿ.
ಈ ಷಂಡ ವಿಭೀಷಣನಿಗೆ ಎನ್ನ ಲಂಕಾ ಪಟ್ಟಣದಿಂದ ಹೊರಗೆ ನುಗ್ಗುವಂತವನಾಗು ಸಾರಥಿ.
ಹಾ. ಹೌದು. ಅತಿ ಜಾಗ್ರತೆ ಮಾತು ಬಿಡ್ತೇವ್ರಿ ಬುದ್ಧಿ.
ಕಕ್ಕಲಲಲಲಲಲ. ಬಲೈಯಲೈ ಸಾರಥಿ.
ರಾಜೇಂದ್ರ ಭೂಪತಿ.
ಸಕಲ ಶಾಸ್ತ್ರದಲ್ಲಿ ಬಲ್ಲಿದನಾದ ಎನ್ನ ಮಗನಾದ ಇಂದ್ರಜಿತನು ಮತ್ತು ಎನ್ನ ಬುಲವಜನಾದ ಅಲಲಲಲಲಲ.
ಹೌದು ಹೌದು. ಹಾ. ಹಾ.
ನನ್ನ ತಮ್ಮನಾದ ಕುಂಭಕರ್ಣನಿಗೆ ಅತಿ ಜಾಗೃತೆಯಿಂದ ಕರೆಸುವಂತವನಾಗು ಸಾರಥಿ.
ಹೌದಪ್ಪ.
ಅತಿ
ಅತಿ ಜಾಗ್ರತೆಯಿಂದ ಕರೆಸ ತಮ್ಮ ಎಡಬಲ ಭಾಗದಲ್ಲಿ ಇದ್ರವರು ನೋಡ.
ಎರಡು ಮಾತನಾಡಿಕೊಳ್ಳರಿ.
ಆ ಹೇ ಜನಕನಾದ ತಾತನೇ,
ಆ ಹೇ ಎನ್ನ ಮಗನಾದ ಇಂದ್ರಜೀತನೇ,
ನಿನ್ನ ಪಾದಕ್ಕೆ ಬರದಿಂದ ಸಾಷ್ಟಾಂಗ ಮಾಡು ತಾತ, ಲಕ್ಷ್ಯ ಪ್ರಖ್ಯಾತ.
ನಿನಗೆ ಐಶ್ವರ್ಯವಾಗಲಿ ಏಳುವಂತವನಾಗು ಎನ್ನ ಮಗನಾದ ಇಂದ್ರಜಿತನೇ, ಎನ್ನ ತಮ್ಮನಾದ ಕುಂಭಕರ್ಣನೇ.
ಆ ಹೇ ಜನಕನಾದ ತಾತನೇ,
ಆ ಹೇ ಎನ್ನ ಮಗನಾದ ಇಂದ್ರಜಿತನೇ,
ನನ್ನನ್ನು ಇಲ್ಲಿಗೆ ಕರೆಸಿದ ಕಾರಣ ಏನಿರುವುದು?
ಶಾಬಾಷ್.
ಪ್ರೀತಿಯಿಂದ ಹೇಳುವಂತನಾಗ ತಾತ, ಲೋಕ್ಯ ಪ್ರಖ್ಯಾತ.
ಕಕ್ಕಲಲಲಲಲಲಲಲ. ಎಲೈ ಕುಮಾರನಾದ ಇಂದ್ರಜಿತನೇ, ಆ ಅನುಜನಾದ ಕುಂಭಕರ್ಣನೇ,
ಹಾ, ಶಹಬ್ಬಾಷ್.
ತಡ ಮಾಡದೆ ಹೋಗಿ ಅಲಲಲಲಲಲ ಆ ಚಂಡ ರಾಮ ಲಕ್ಷ್ಮಣರಿಗೆ ಸಂಹಾರ ಮಾಡಿ ಬರುವಂತವನಾಗರಿ ಎನ್ನ ಮಗನಾದ ಇಂದ್ರಜಿತನೇ, ಎನ್ನ ತಮ್ಮನಾದ ಕುಂಭಕರ್ಣನೇ.
ಆ ಹೇ ಜನಕನಾದ ತಾತನೇ,
ಆ ಹೇ ಎನ್ನ ಮಗನಾದ ಇಂದ್ರಜಿತನೇ,
ಹೇಳುವ ಪ್ರೀತಿಯಿಂದ ಕೇಳುವಂತನಾಗು.
ಅದು ಏನಿರುವುದು ಪ್ರೀತಿಯಿಂದ ಹೇಳುವಂತವನಾಗು.
ಅಪ್ಪಣ್ಣಿ ಕೊಡು ತಾತ ಹೋಗಿ ಬರ. ಆ ಹೇ ಜನಕನಾದ ತಾತನೇ, ಹೇಳುವ ಚೆನ್ನಾಗಿ ಕೇಳುವಂತ.
ಆ ಹೇ ಎನ್ನ ಮಗನಾದ ಇಂದ್ರಜಿತನೇ, ಅದು ಏನಿರುವುದು ಪ್ರೀತಿಯಿಂದ ಹೇಳುವಂತವನಾಗು.
ಅಪ್ಪಣ್ಣಿ ಕೊಡು ತಾತ ಹೋಗಿ ಬರವುವೆ ತುರುತ, ಹೋಗಿ ಬರವುವೆ ತುರುತ, ಹೋಗಿ ಬರವುವೆ
ಶಾಬಾಷ್!
ತಾತ.
ಆ ಹೇ ಎನ್ನ ಮಗನಾದ ಇಂದ್ರಜಿತನೇ, ಅದು ಏನಿರೋದು ಪ್ರೀತಿಯಿಂದ ಹೇಳುವಂತವನಾಗು.
ಹೇಳುವ ಚೆನ್ನಾಗಿ ಕೇಳು. ತಾತ. ಕೇಳನು ತಾತ, ಹೇಳುವೆನ ನನ್ನಯ ವಚನ ಆ ಹೇಗೆ ಜನಕಳಾದ ತಾತನೇ.
ಆ ಹೇ ಎನ್ನ ಮಗನಾದ ಇಂದ್ರಜಿತನೇ.
ಅಲಲಲಲಲಲಲಲಲಲಲ. ರಾಮ ಲಕ್ಷ್ಮಣನನ್ನು ಸಂಹಾರ ಮಾಡಿ ಬರ್ತೇನೆ.
ಕಕ್ಕಲಲಲಲಲಲಲ. ಶಬ್ಬಾಷ್! ಶಬ್ಬಾಷ್! ಶಬ್ಬಾಷ್!
ಜಾಗ್ರತೆ ಅಪ್ಪಣೆಯನ್ನು ಕೊಡುವಂತನಾಗ ತಾತ ಲೋಕ ಪರಿಜ್ಞಾನ.
ಕಕ್ಕಲಲಲಲಲಲ. ಕೊನೆಯಲೈ ತಮ್ಮನಾದ ಕುಂಭಕರ್ಣನೇ, ಎನ್ನ ಮಗನಾದ ಇಂದ್ರಜಿತನೇ,
ಶಹಬ್ಬಾಷ್!
ತಡ ಮಾಡದೆ ಆ ಷಂಡ ರಾಮ ಲಕ್ಷ್ಮಣರನ್ನು ಮತ್ತು ಅವರ ಕೂಡ ಇದ್ದಂತ ಆ ಬೆಕ್ಕಿನಂತ ಕಪಿಗಳಿಗೆ
ಶಹಬ್ಬಾಷ್! ಅಲಲಲಲಲಲ.
ಸಂಹಾರ ಮಾಡಿ ಬರುವಂತವನಾಗರಿ ಎನ್ನ ತಮ್ಮನಾದ ಕುಂಭಕರ್ಣನೇ, ಎನ್ನ ಮಗನಾದ ಇಂದ್ರಜಿತನೇ.
ಆ ಆ ಹೇ ಆಗ್ರಜನಾದ ರಾವಣಾಸುರ,
ಆ ಹೇ ಎನ್ನ ತಮ್ಮನಾದ ಕುಂಭಕರ್ಣನೇ,
ಈ ಸದ್ಯಕ್ಕೆ ಹೋಗಿ ಅಲಲಲಲಲಲ, ಕೊಂದೆ ರಾಮ ಲಕ್ಷ್ಮಣನು
ಶಾಬಾಷ್! ಕಕ್ಕಲಲಲಲಲಲ. ಶಾಬಾಷ್! ಶಾಬಾಷ್! ಶಾಬಾಷ್!
ಅವರನ್ನು ಹಿಂಡಿ ಹೆಚ್ಚಿಗೆ ಬರುವನು. ಆಗದನೆ ಬುದ್ಧಿವಂತನೇ, ಬೇಗನೆ ಅಪ್ಪಣೆಯನ್ನು ಕೊಡುವಂತವನಾಗಣ್ಣನೇ.
ಹ. ಕಕ್ಕಲಲಲಲಲ. ಕೊನೆಯಲೈ ಎನ್ನ ತಮ್ಮನಾದ ಕುಂಭಕರ್ಣನೇ, ಮಗನಾದ ಇಂದ್ರಜಿತನೇ, ಜಾಗೃತೆಯಿಂದ ಅಪ್ಪಣೆ ಕೊಟ್ಟಿರುವೆನು.
ಹಾ.
ಶಹಬ್ಬಾಷ್, ಶಹಬ್ಬಾಷ್, ಶಹಬ್ಬಾಷ್.
ಜಾಗ್ರತೆಯಿಂದ ಹೋಗಿ ಬರುವಂತವನಾಗಲಿ ಎನ್ನ ತಮ್ಮನಾದ ಕುಂಭಕರ್ಣನೇ, ಎನ್ನ ಮಗನಾದ ಇಂದ್ರಜಿತನೇ.
ತೋಮ್ನ ಧರಿನ ತೋ.
ಶಾಬಾಷ್!
ಗವ.